Honnalli ಬ್ರಹ್ಮದೇವನ ಮಡುವಿನ ಮಧ್ಯದಲ್ಲಿ ಇರುವಂತಹ ಕಲ್ಯಾಣದೈ ಮಹಾಸ್ವಾಮಿಗಳ ಗದ್ಗಿ ಮಠದಲ್ಲಿ ಕೂಡ ನೆರವೇರುವಂತಹ ವೀರಗಂಟಯ್ಯಪ್ಪಗಳವರ ಮೂರ್ತಿ ಪ್ರತಿಷ್ಠಾಪನೆ ಲೋಕಾರ್ಪಣೆಯ ಪಾವನ ಸಾನ್ನಿಧ್ಯವನ್ನು ವಹಿಸಿರುವ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಭಗವತ್ಪಾದಂಗಳವರ ಅಡಿದಾಬರಗಳಲ್ಲಿ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಹಾಗೆ ವೇದಿಕೆ ಮೇಲೆ ಉಪಸ್ಥಿತರಿರುವ ಮಾಗಣಗೆರೆಯ ಪರಮ ಪೂಜ್ಯರಲ್ಲಿಯೂ ಕೆಂಬಾವಿಯ ಪರಮ ಪೂಜ್ಯರಲ್ಲಿ ಕೂಡ ಭಕ್ತಿಯ ನಮನಗಳನ್ನು ಸಮರ್ಪಿಸುತ್ತಾ, ಹಾಗೂ ಇನ್ನ ಈಗ ತಾನೇ ಆಗಮಿಸಿ ನಿರ್ಗಮಿಸಿರುವ ಜನಪ್ರಿಯ ಶಾಸಕರು ಸಚಿವರಾಗಿರುವ ದರ್ಶನಾಪುರ ಸಾಹೇಬರನ್ನು ಮೊದಲು ಮಾಡಿಕೊಂಡು ಹೊನ್ನಳ್ಳಿಯ ಬ್ರಹ್ಮದೇವನ ಮಡುವಿನ ವೀರಗಂಟಿ ಮಡಿವಾಳೇಶ್ವರರ ಭಕ್ತ ಸಂಕುಲದಲ್ಲಿ ಭಾಗಿಯಾಗಿರುವ ಅತಿಥಿ ಅಭ್ಯಾಗತರೇ, ಮಾಧ್ಯಮದ ಪ್ರತಿನಿಧಿಗಳವರೇ ಹಾಗೂ ಈ ಸಮಾರಂಭದಲ್ಲಿ ಸಮ್ಮಿಳಿತರಾಗಿರುವ ಮಾತೃವಾತ್ಸಲ್ಯ ತಾಯಂದಿರೇ, ಚಿಕ್ಕ ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಶೋಭಾಯಮಾನವಾಗುತ್ತಿರುವ ಚೇತನ ಪರಮಾತ್ಮನಿಗೂ ಶರಣು ಶರಣಾರ್ಥಿಗಳು. ಮೂರ್ತಿ ಪ್ರತಿಷ್ಠಾಪನೆಯ ಲೋಕಾರ್ಪಣೆಯನ್ನ ತಾವೆಲ್ಲರೂ ಕೂಡ ಇವತ್ತು ಸಾಯಂಕಾಲ ಇತ್ತು, ಆದರೂ ಕೂಡ ಅನಿವಾರ್ಯ ಕಾರಣಗಳಿಂದ ಗುರುಗಳು ಮಹಾ ಕಡೆ ಹತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ದಯಮಾಡಿಸಬೇಕಾಗಿದೆ. ತಾವೆಲ್ಲರೂ ಕೂಡ ಒಬ್ಬರು ಗುರುಗಳು ಬರಬೇಕಾದ್ರೂ ಕೂಡ ಅಷ್ಟೇ ಕಷ್ಟದ ಮಧ್ಯದಲ್ಲಿ ಕೂಡ ನನ್ನ ಭಕ್ತರು ನನ್ನ ಊರನ್ನುವಂತಹ ಪ್ರೀತಿ ವಿಶ್ವಾಸದಿಂದ ಎಲ್ಲೇ ಇರ್ಲಿ ನಡ್ರಿ ಹೋಗೋಣ ಅನ್ನುವಂತ ಮಾತನ್ನ, ಅದ ನಮ್ಮ ಮಠ ಅನ್ನುವಂತ ಪ್ರೀತಿ ವಿಶ್ವಾಸ ಇಟ್ಟಿರ್ತಕ್ಕಂಥ ಗುರುಗಳು ಯಾರಾದ್ರೂ ಇದ್ರ ಆ ಶ್ರೀಶೈಲ ಮಹಾಸನ್ನಿಧಿಯವರಂತ ಹೇಳ್ಬೇಕಾಗತ್ತ. ನಾವೆಲ್ಲ ಇವತ್ತು ಪ್ರೀತಿ ಇರುವ ಭಕ್ತರು ಅದರಲ್ಲ, ನಮ್ಮ ಮಠಕ್ಕ ನಮ್ಮ ಪೀಠಕ್ಕ ಯಾವತ್ತು ಕೂಡ ಕರುಣೆಯನ್ನು ನೀಡುವಂತ ಗುರುಗಳು ಯಾರಾದ್ರೂ ಇದ್ರೆ ಒಬ್ಬರು ಗುರುಗಳಿಗೆ ಕೂಡ ಎಷ್ಟು ಮನಸಾಪೂರ್ವಕವಾಗಿ ನಡ್ಕೋತಿದ್ರ ಅಂತ ಅಪ್ಪೈ ಮುತ್ತೆ ಅಂತ ಕೇಳಿದ್ರೆ ಅದು ಪ್ರೀತಿ ವಿಶ್ವಾಸ. ಇವತ್ತು ಯಾರೇ ಒಬ್ಬರು ಬರ್ಲಿ, ಎಂಥ ಗುರುಗಳು, ಯಪ್ಪ ನಿಮ್ಮ ಆಜ್ಞೆ ಬಿಟ್ಟು ನಾನು ಎಂದೂ ಕೂಡ ಪರಿಪಾಲನೆ ಮಾಡುವಂಥವನಲ್ಲ, ನೀವು ಆಜ್ಞೆನೇ ನಾನು ನಡ್ಕೊಂಡು ಹೋಗುವಂತ ಗುರುಗಳು ಯಾರಾದ್ರೂ ಇದ್ರೆ ನಿಮ್ಮ ಗುರುಗಳು ಇವತ್ತ ಲೋಕಾರ್ಪಣೆ ಮಾಡುವಂತ ಮೂರ್ತಿ ಪ್ರತಿಷ್ಠಾಪನೆಯ ನಿಮಿತ್ತವಾಗಿ ನಡ್ರಿ ಅಂತಂದಾಗ ಆಯ್ತು ಹೋಗೋಣ ಅಂತ ಅನ್ನುವಂಥ ಪ್ರೀತಿಯಿಂದ ಕೂಡ ನಡ್ರಿ ಅನ್ನುವಂಥ ಮಾತನ್ನ ಇವತ್ತ ಹೋಗೊಟ್ಟು ನಿಮ್ಮೆಲ್ಲರಿಗೂ ಕೂಡ ಇವತ್ತ ಹೊನ್ನಳ್ಳಿ ಬ್ರಹ್ಮದೇವನ ಭಕ್ತರಿಗೆ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಗುರುಗಳು ಇವತ್ತ ನಿಮ್ಮೆಲ್ಲರ ಮಧ್ಯದಲ್ಲಿ ಕೂಡ ನೆರವೇರ್ತಾ ಇದೆ. ಅಂತ ನಿಟ್ಟಿನಲ್ಲಿ ಕೂಡ ಶ್ರೀಶೈಲದಿಂದ ಇಲ್ಲಿವರೆಗೆ ಕೂಡ ಬಂದು ನಿಮ್ಮೆಲ್ಲರಿಗೆ ಕೂಡ ದರ್ಶನ ಆಶೀರ್ವಾದವನ್ನ ಪಡೆದುಕೊಳ್ಳಕ್ಕ ನಿಮ್ಮೆಲ್ಲರೂ ಕೂಡ ಪ್ರೀತಿಯನ್ನ ನೆರವೇರ್ಕೊಂತ ಹೋಗ್ತಾ ಇದೆ. ಈಗ ಮುಂದಿನ ಗುರುಗಳ ಪಾದ ಪೂಜೆಯ ಮುಖೇನ ಇವತ್ತ ಮಹಾಸನ್ನಿಧಿಯವರ ಪಾದಪೂಜೆಯನ್ನು ಮಾಡ್ಕೋಬೇಕು. ತದನಂತರ ಮಹಾಸನ್ನಿಧಿಯವರ ಆಶೀರ್ವಾದವನ್ನ ತಾವೆಲ್ಲರಿಗೂ ಪಡೆದುಕೊಳ್ಳಬೇಕು. ಎಲ್ಲರೂ ಕೂಡ ಒಂದ್ ಸ್ವಲ್ಪ ಬಿಸಿಲಿದ್ರು ಕೂಡ ಅಲ್ಲಿಂದ ಇಲ್ಲಿವರೆಗೆ ಕೂಡ ಮೆರವಣಿಗೆ ಮಾಡ್ಕೊಂಡು ಬಂದಿರಿ. ಒಂದಲ್ಲ ಎರಡಲ್ಲ, ಹೇಗ ಬಂದದ ಅಂತ ಕೇಳಿ ಮೂರ್ತಿ ಹ್ಯಾಂಗ ಇದೆ, ಗುರುಗಳು ಹ್ಯಾಂಗಿದ್ರೆ ಹಾಗೆ ಮೂರ್ತಿ ಆಗ್ಯದ. ಇದು ಏನಿದ್ರು ಕೂಡ ನಮ್ಮ ಗುರುಗಳು ಹೋಗಿರ್ಬೋದು, ಆದ್ರೆ ಮಾತ್ರ ನಮ್ಮ ವೀರಗಂಟಯ್ಯಪ್ಪ ಅದನ್ನ ಅನ್ನುವಂತ ಭಾವ ಇಟ್ಕೊಂಡು ಮಾಡಕತ್ರೆ ಇದೇ ಶಕ್ತಿ ನಮಗೆಲ್ಲ. ಅವ್ರೇನು ತಗೊಂಡು ಹೋಗಿಲ್ಲ, ದೇಹ ಹೋಗಿರ್ಬೋದು, ಆದ್ರೆ ಮಾತ್ರ ಆತ್ಮ ಅನ್ನುವಂಥದ್ದು ನಿಮ್ಮೆಲ್ಲರ ಭಕ್ತರ ಮನಸ್ಸಿನಾಗ ಹತ್ತಿದಕ್ಕೆ ಇಂಥವೆಲ್ಲ ಕೂಡ ಕಾರ್ಯವನ್ನು ನೆರವೇರ್ತಾ ಇದೆ.
ಮಹಾಸನ್ನಿಧಿಯವರ ಪಾದಪೂಜೆ ಮುಗಿದ ತಕ್ಷಣ ಈಗ ಗುರುಗಳ ಆಶೀರ್ವಾದವನ್ನ ತಾವೆಲ್ಲರೂ ಪಡೆದುಕೋಬೇಕು. ಆಶೀರ್ವಾದ ಸಂದೇಶವನ್ನೇ ನೀಡ್ತಾರೆ. ಸಮಯ ಬಹಳ ಆಗ್ಯದ. ಮುಂದೆ ಅವರು ಮತ್ತೆ ಬಿಜಾಪುರ ಹಾಗೂ ಜಮಖಂಡಿಗೆ ದಯಮಾಡಿಸ್ಬೇಕಾಗ್ಯದ. ಈಗ ಹೇಗಂದ್ರೆ 3 ಕಾರ್ಯಕ್ರಮ ಮುಗಿಸ್ಕೊಂಡು ಬಂದೀವಿ ಇಲ್ಲಿಗೆ. ಯಾಕೆ ಬಂದೀವಿ ಅಂತ ಕೇಳಿದ್ರೆ ನಿಮ್ಮ ಪ್ರೀತಿಗೆ ಯಾವತ್ತೂ ಕೂಡ ಅವ್ರು ಕಾಯ್ತಾ ಇದ್ದಾರೆ ಭಕ್ತರನ್ನುವಂತ ಭಾವ ಇಟ್ಟುಕೊಂಡು ಅಲ್ಲಿಂದ ಇಲ್ಲಿವರೆಗೆ ಕೂಡ ಬಂದಿದ್ದಾರೆ. ಆ ನಿಮ್ಮ ಅಪ್ಪಯ್ಯ ಮುತ್ತೆ ವೀರಗಂಟೆಯಪ್ಪ ಹ್ಯಾಂಗಿದ್ರು ಅಂತ ಕೇಳಿದ್ರೆ ಒಳ್ಳೆ ಮುಗ್ಧ ಮನಸ್ಸಿನ ರೂಪಾದಿಯಲ್ಲಿ ಯಾರು ಬಂದರೂ ಕೂಡ ನಂದು ಅನ್ನುವಂತ ಮನೋಭಾವನೆ ಇಟ್ಟುಕೊಂಡು, ಒಂದ್ ಸಣ್ಣವ್ರು ಬರ್ಲಿ ದೊಡ್ಡವರು ಬರ್ಲಿ, ಮೇಲ್ವರ್ಗ ಕೆಳವರ್ಗ ಅನ್ನುವಂಥದ್ದಿಲ್ಲ. ಯಾರು ನನ್ನ ಹತ್ರ ಬಂದಿರತಕ್ಕಂಥ ಉದ್ಧಾರ ಮಾಡಿರ್ತಕ್ಕಂಥ ಯಾರಾದ್ರೂ ಗುರುಗಳಿದ್ರ ನಮ್ಮ ವೀರಗಂಟಯ್ಯಪ್ಪರು ನಿಮ್ಮೆಲ್ಲರಿಗೂ ಕೂಡ ಆದರ್ಶವಾಗಿರುವಂತದ್ದು. ಅದೇ ರೂಪಾದಿಗಳು ಅಂತ ನಿಮ್ಮ ಪ್ರೀತಿ ಗುರುಗಳಿಗೆ ಕೂಡ ಇವತ್ತು ಮಹಾಸನ್ನಿಧಿಯವರು ಬಂದು ಆಶೀರ್ವಾದ ಮಾಡಕತ್ತಾರ ಬಳಿಕ ಅದೆಲ್ಲರ ನಮ್ಮ ಸೌಭಾಗ್ಯದ. ಆ ಸೌಭಾಗ್ಯವನ್ನ ಪಡೆದುಕೊಳ್ಳಕ್ಕ ಶ್ರೀಶೈಲ ಮಹಾಸನ್ನಿಧಿಯವರು ಇಲ್ಲಿ ತಮ್ಮೆಲ್ಲರಿಗೂ ಕೂಡ ದರ್ಶನ ಆಶೀರ್ವಾದ ನೀಡಲಿಕ್ಕೆ ದಯಮಾಡಿಸಿದಾರ. ಆ ಭಾಗ್ಯವನ್ನ ಸದುಪಯೋಗ ಪಡೆದುಕೊಳ್ಳುವಂತ ಭಕ್ತರು ನೀವೆಲ್ಲರೂ ಇದ್ದೀರಿ. ಆ ಸದಾ ಶಿವನ ಒಲಿಮೆ ಎನ್ನುವಂಥದ್ದು ತಾವೆಲ್ಲರೂ ಕೂಡ ಮ್ಯಾಗ ವೇದಿಕೆ ಮ್ಯಾಗ ಬಾಳ್ ಮಂದಿ ಬರಬೇಡ್ರಿ.
ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲ ಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನ ಮನದಲ್ಲಿ ನೆನೆದು Honnalli ಬ್ರಹ್ಮದೇವನ ಮಡುವಿನ ಮಧ್ಯಭಾಗದಲ್ಲಿ ಕಲ್ಯಾಣದೇಶ್ವರ ಜಾತ್ರಾ ಮಹೋತ್ಸವದ ಮತ್ತು ಲಿಂಗೈಕ್ಯ ವೀರಘಂಟಯ್ಯ ಸ್ವಾಮಿಗಳ
ಬ್ರಹ್ಮದೇವರ ಮಧ್ಯದಲ್ಲಿರುವಂತಹ ಪರಮ ಪೂಜ್ಯ ಲಿಂಗೈಕ್ಯ ವೀರಗಂಟಿ ಮಡಿವಾಳ ಸ್ಥಾನದ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಈ ಧರ್ಮಸಭೆಯ ಪಾವನ ಸಾನ್ನಿಧ್ಯವನ್ನು ಜರುಗಿಸಲು ಆಗಮಿಸಿರುವಂತಹ ಒಂದಾದಂತಹ ಶ್ರೀಶೈಲದ ಶ್ರೀಮದ್ ಸೂರ್ಯಶರಣಾಸವಾದೀಶ್ವರ ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸನ್ನಿಧಿಯವರು, ಈ ಕೆಂಬಾವಿಯ ಪರಮ ಪೂಜ್ಯ ಶ್ರೀಗಳವರು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ಎನ್ಕೆಜಿಯ ಅಭಿನವ ರುದ್ರಮುನಿ ಶಿವಾಚಾರ್ಯರು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಶ್ರೀಮಠದ ಮುಂದಿನ ಉತ್ತರಾಧಿಕಾರಿಗಳಾಗಿರುವಂತಹ ಪರಮ ಪೂಜ್ಯ ಕಲ್ಯಾಣರಾಯ ಸ್ವಾಮಿಗಳು ಕೂಡ ಆ ವೇದಿಕೆಯಲ್ಲಿ ಪಾಲ್ಗೊಂಡಿದ್ದಾರೆ. ತಾವೆಲ್ಲ ಬ್ರಹ್ಮದೇವನ ಮತ್ತು ಹೊನ್ನಳ್ಳಿಯ ಏನು ತಾಯಂದಿರು ಮತ್ತು ಸದ್ಭಕ್ತರು ಅತ್ಯಂತ ಭವ್ಯಪೂರ್ವವಾಗಿ.